ಶರಣ್ರಿ ಎಲ್ರಿಗೂ ಊಟ ತನ್ರಿ ಎಲ್ರದು. ಹಿಂದಿನ ಕಾಲದ ಮಂದಿ ಹಿಂಗ ನೋಡ್ರಿ, ಗಂಡು ಹೆಣ್ಣು ಅನ್ನೋದು ಭೇದ ಭಾವ ಇದ್ದೇ ಇರ್ತತ್ರಿ. ಆ ನಾವ್ ಎಷ್ಟ್ ಅವ್ರ ತಲೆಗಿನ್ ತೆಗೆದು ಹಾಕಿದ್ರು ಒಂದ್ ಸ್ವಲ್ಪ ಒಂಚೂರ ಎಲ್ಲರ ಇದ್ದೇ ಇರ್ತತಿ. ಗಂಡು ಮೊಮ್ಮಗ ಅನ್ನೋದು ಎಲ್ಲರ ಒಂದ್ ಈಟ್ ಇದ್ದೇ ಇರ್ತತಿ. ಅದಕ್ ನಮ್ಮ ಅತ್ತೆ ಹಂಗತಿ ಅಂದಾರ್ರಿ. ನಾ ಏನ್ ಬ್ಯಾಸರ ಮಾಡ್ಕೊಂಡಂಗಿಲ್ರಿ. ನನಗ ಅಂಕರು ಗಂಡ್ ಮಕ್ಳಾದ್ರೂ ಅಷ್ಟೇ, ಹೆಣ್ ಮಕ್ಳಾದ್ರೂ ಅಷ್ಟೇ. ಯವ್ವ ಮೀನಾಕ್ಷಿ, ನನಗ ಒಂದ್ ಚಿಂತೆ ಹತ್ತಿ ಬಿಟ್ಟತಿ ಯವ್ವ, ಏನ್ ಮಾಡ್ಲಿ ಅಂತೀನಿ ನೋಡು.
ಹ್ಞೂ, ಮತ್ತೇನು ಚಿಂತೆ ಚಲೋ ಆತು ಬೇ ಅವ ನಿನಗೆ?
ಯಪ್ಪ ಏನು ಮಾಡ್ಲಿ ಬಿಡಯಪ್ಪ, ಗಾ ನಿಮ್ ತಂಗಿದ ಚಿಂತೆ ಹತ್ತಿ ನನಗ. ಗಾ ಆಶವನ ಕೈ ಹಿಡಿದ್ ಜಗದ ಚುಡ್ಚಾವನ ಬಾಯಿ ನನ್ನ ಸೆಗಣಿ ಹಾಕ್ಲಿ, ಇನ್ನ ಊರಾಗ ಒಬ್ರು ಬಾಯಿಗಿಂದ ಒಬ್ರು ಬಾಯಿಗೆ ಹತ್ ಹಬ್ಬಿ ಬಿಡುತ್ತೆ ಯಪ್ಪ. ಆ ಹೆಂಗ್ ಮಾಡುದ ಯಪ್ಪ, ಮಂದಿ ಬಾಯಿ ಸುಮ್ಮಿರ್ತೈತನ ಯಪ್ಪ.
ಇನ್ನು ಆಡ್ಕೊಳೋರಿಗೆ ಏನು ಆಡ್ಕೋಬೇಡ್ರಂತೆ ಹೇಳಕ್ಕಾಗತ್ತನ್ ಬೇ? ಹೇಳ, ನಮ್ಮ ತಂಗಿ ಹೆಂಗದಾಳ ಅನ್ನೋದು ನಮ್ಗೆ ಗೊತ್ತಿಲ್ಲನ?
ಆಡ್ಕೊಳೋರು ಒಂದ್ ನಾಲ್ಕು ದಿನ ಆಡ್ಕೊಂತಾರ, ಎಲ್ಲ ಬಿಲ್ಲ ನಾಲ್ಗೆ ಆತಿಯಮ್ಮ. ಯಾಕ ಮಾತಾಡಿದ್ರ ಮಾತಾಡ್ಕೊಳಲ್ರಕ್ ಬಿಡು, ಯಾಕೆ ತಲೆ ಕೆಡಿಸ್ಕೊಂತಿ ಯವ್ವ? ನೀ ಅಂದಟ್ ಸುಲಭ ಅಲ್ ಬಿಡೆ ಯವ್ವ. ಹ್ಮ್ ನಮ್ ಕಾಮಾಕ್ಷಿ ಗಾ ಓಡ್ ಹೋಗಿದ್ಲಲ್ಲ ಯವ್ವ, ನಾವ್ ಯಾ ನಮೂನಿ ಕಷ್ಟ ಅನುಭವಿಸಿ ಅನ್ನೋದು ನಿನಗೂ ಗೊತ್ತೈತೆ ಮೀನಾಕ್ಷಿ. ಹರಿಯದ ಮಗಳ ಯವ್ವ, ಗಂಡ ಬೇರೆ ಬಿಟ್ಟಾನ. ಹಾ ಹೆಂಗಾಗತ್ತಂದ್ರ ಇದು ಸೆರಗನ್ಯಾಗ ಬೆಂಕಿ ಕಂಡ ಕಟ್ಕೊಂಡು ಅಡ್ಡಾಡ್ದಂಗ ಯವ್ವ. ಹರಿಯದ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಂಡ್ರ ಮತ್ತ ಹಂಗಾದ್ರೆ ನಾನು ಯಾವ್ದಾರ ಒಂದು ಕೆರಿನಾರ ಬಾವಿನಾರ ನೋಡ್ಕೊಂಡ್ಬಿಡ್ತೀನಿ ಬಿಡು. ನೋಡ ಮೀನಾಕ್ಷಿ, ಇದು ಅರ್ಥ ಬಟ್ಟಿ ಐತನ ಇದಕ್ಕ, ಅರ್ಥ ಇಲ್ಲಾರ್ದಂಗ ಮಾತಾಡ್ತತ್ ನೋಡಿದು. ಒಂದ್ ನಿನ್ನ ಮಾತಿನ ಮರ್ಮ ಏನ್ ಬೇ? ಅಲ್ಲ ಅತ್ತಿಯಮ್ಮ, ಹಂಗಾರ ಒಂದಿವ್ಸ ದಿನ ನಾನು ಅನ್ಕೂಟ್ ಕರ್ಕೊಂಡ್ ಹೋಲೆ ಯವ್ವ. ಎಲ್ಲಿ ಹೋದ್ರ ಏನು ಬ್ಯಾಡವಾ ಮೀನಾಕ್ಷಿ, ಗಂಡಿನ ಮನ್ಯಾಗ ನೀ ಚಂದಗದಿ, ಬ್ಯಾಡವಾ. ಸಸ್ತ್ಯಾರ ಕೈಯಾಗ ಮತ್ತ ದಿನ ಅಂತಾರಲ್ಲ, ಬ್ಯಾಡ ಹೂ ನಿನಗ ಗೊತ್ತಾಗಂಗಿಲ್ಲ, ಸುಮ್ಮರು ತಂಗಿ.
ಅಲ್ ಬೇ ಯವ್ವ, ನೀ ಏನು ಮಾತಾಡಕತ್ತಿ ಅನ್ನೋದು ಅರ್ಥ ಆಗವಲ್ದು. ಏನು ವಿಷಯಕ್ಕೆ ಬಾ, ಒಟ್ಟ ಕೊಂಕಣ ಸುತ್ತಿ ಮೈಲಾರಕ್ಕ ಬರಬೇಡ, ಸೀದಾ ದಾರ್ಯಾಗ ಬಾ.
ಸುಮ್ಮನೆ ಈ ಅಂಗಡಿ ಮುಚ್ಚಿಸ್ಬಿಡುದು ಬೇಷ್ ಅನ್ಸಾಕತ್ತೈತೆಪ್ಪ ನನಗ. ಏನ್ ಕೇಳ್ತಿ, ಯಾ ಹುಡುಗಿ ಹೋಗಿ ಅಂಗಡಿಯಾಗ ಒಂದ ಕುಂದಿರ್ತತೆ, ಪಿಲ್ಲಾದ ಮಂದಿ ಇರ್ತಾವು, ಗಾ ಬಾಯಿ ಬಂದಂಗ ಮಾತಾಡ್ಕೊಂತ ಅಡ್ಡಾಡ್ತಾವು, ಬ್ಯಾಡ ಅಂತ ಅನ್ಸಾಕತ್ತೈತೆಪ್ಪ. ಯಾಕೆ ಬೇಕು, ಹೊಲ್ದಾಗ ಬಂದಟ್ ಬರ್ತತಿ, ಗಾ ಮಾಡ್ಕೊಂಡು ನಿಮ್ ಕೂಟ ಜೊತೆಯಾಗಿರೋಳಕ ಯಪ್ಪ. ಅತ್ಯಮ್ಮ ದುಡಿಕ್ ನಿರ್ಧಾರ ತಗೋಬೇಡ, ಸುಮ್ಮರಿ ಇಲ್ಲೇ. ಯಾರ ಏನ ಅಂದ್ರ ಅಂತೇಳಿ ಗಾ ಈಗ ವ್ಯಾಪಾರ ಚಲೋ ನಡ್ಯಾಕತ್ತೈತಿ, ಅಂಗಡಿ ಕದ ಹಾಕಕ್ಕಾಗತ್ತಾನ ಹೇಳ ನೀನ. ಬೊಗಳು ಬೊಗಳ್ತತ ನಾಯಿ ಮಗಳು ಇದ್ರ ದೇವ್ಲ ಕಾಳಾಗತ್ತಾನ ಹೇಳ ನಮ್ಮವ್ವ ಹೇಳ. ಹ್ಮ್ ಹಂಗೇಳಿ ಎತ್ತಿ ಹಂಗೇಳಿ ಎತ್ತಿ ಅಲ್ಲಲೇ ನೀನು ಒಂದಿಟ್ಟು ಬೇರೆ ಆಗ. ಆ ಸುಮ್ನ ಬುಳು ಬುಳು ಹತ್ಕೊಂತ ಕುಂತಂಗ ಅಲ್ಲ, ಇಲ್ಲೇ ಮನ್ಯಾಗ ಹೆಂಗ ಕಡಕಾಯಿ ಮಾತಾಡ್ತಿ, ಹೊರಗ ಹಂಗ ಕಡಕಾಯಿ ಇರಕಲಿ ಅಂದ್ರ ನಿನ್ ಸುದ್ದಿಗೆ ಯಾರು ಬರಂಗಿಲ್ಲ. ಬರೋಬ್ಬರಿ ಹೇಳಿದ್ರಿ ನೋಡ್ರಿ ದೊಡ್ಡಮ್ಮರ್ ನೀವು. ಎಲ್ಲಿವರೆಗೂ ನಾವು ಅನ್ಸ್ತಿರ್ತೀವೋ ಅಲ್ಲಿವರೆಗೂ ನಮ್ಮನ್ನ ಅನ್ಸೋರ್ ಇದ್ದೇ ಇರ್ತಾರ. ದೇವ್ರಿಗೆ ಅನ್ಸ್ಬೇಕು, ತಪ್ಪು ಮಾಡಿದ್ರ ಅನ್ಸ್ಬೇಕು. ಹಾ ಹಂಗ ಸುಮ್ನ ಖಾಲಿ ಉಪ್ರಾಟಿ ಎದಕ್ ಅನ್ಸ್ಬೇಕು? ಹೇಳ್ರಿ ಆಂಟಿ ಹೇಳ್ರಿ, ಅತ್ ದೊಡ್ಡಮ್ಮರು ಹೇಳುದು ಬರೋಬ್ಬರಿ ಐತಿ.
ಮಲ್ಲಪ್ಪ, ಏ ಮಲ್ಲಪ್ಪ,
ಯಾರು ಒಳಗ್ ಬರ್ರಿ.
ಐ ಮಾವಾರ, ಬರ್ರಿ ಒಳ ಬರ್ರಿ ಮಾವಾರ. ಅಯ್ಯ ಬಾರ ತಮ್ಮ, ಕುಂದ್ರ ಬಾ.
ಏನವ ಯಾಕ ನಿಮ್ಮ ಮುಂದ ನನಗ ಮುಖ ತೋರ್ಸ್ಲಾರ್ದಂಗಾಗೈತವ. ನನ್ನ ಮಗ ಮಾಡಿದ್ದಕ್ಕ ನಾನು ನೆಲ್ಲ ಚಂಡಿಡುವಂಗಾಗೈತಿವ.
ಕಾಕಾರ, ನೀವೇನ್ ತಪ್ಪು ಮಾಡಿರ್ ಬಿಡ್ರಿ. ಆಗ ನಿಮ್ಮ ಮಗ ತಪ್ಪು ಮಾಡಿದ್ದಕ್ಕೆ ನೀವ್ ಯಾಕೆ ನೆಲದ ಚೆಂಡಿಡ್ತೀರಿ?
ಮಲ್ಲಪ್ಪ, ನನ್ನ ಮಗ ತಲೆ ತೆಗ್ಸುವಂತ ಕೆಲಸನ ಮಾಡ್ಯಾನಲ್ವ, ಮತ್ತ ತಲೆ ತೆಗ್ಸಬೇಕು ನಾನು. ಲೇ ಮಗನ, ಅಲ್ಲೇಕ್ ಹಂಸ ಆಡಕತ್ತಿ, ಬಾ ಒಳಗ. ನೋಡುವ ಆಶವ, ನನ್ನ ಮಗನ್ ತಂದು ನಿನ್ನ ಮುಂದೆ ನಿಂದಿರ್ತೀನಿ. ಹಾ, ನೀನ ನ್ಯಾಯ ತೀರ್ಮಾನ ಮಾಡಿಬಿಡು. ಅವಂಗ ಏನ್ ಶಿಕ್ಷೆ ಕೊಡ್ತಿ ಕೊಡ್ಬಿ, ನಾನು ಒಟ್ಟ ಮಿಸ್ಗಂಗಿಲ್ಲ ನೋಡ್ಬಿ.
ಯಪ್ಪ.
ಮಗನ, ಕಣ್ ಕಿಸ್ತ ಮಾತಾಡಕ್ ಹೋಗ್ಬೇಡ, ಕಣ್ಣ ಮೀಟಿ ಬಿಡ್ತೀನಿ. ಮತ್ತೆ ಏರ್ದೋನೆ ಮಾತಾಡಕತ್ತಿ, ನಾ ಮಾಡೋ ತಪ್ಪು ಮಾಡಿ.
ರಗತ ಕುದಿಯಾಕತ್ತತಿ, ನಿನ್ನ ಉಡ್ಡ ಅಡ್ಡ ಸೀಳಬೇಕಂತ ಅನ್ಸಾಕತ್ತತಿ. ಸುಮ್ನ ಕಾಕಾನ ಮಕ ನೋಡ್ಕೊಂಡ್ ಸುಮ್ನೆ ಬಿಟ್ಟಿನ ಮಗನ ನಿನ್ನ.
ಆಶವ, ನೀನ್ ಮುಂದೆ ತಂದು ಹೋದಿನಿ, ನೀ ಏನ್ ಶಿಕ್ಷೆ ಕೊಟ್ರು ನನಗೆ ಸಂತೋಷ ಐತ್ವಾ. ನನ್ನ ಮಗಗ ನೀ ಬೇಕಾದ ಶಿಕ್ಷೆ ಕೊಡು, ನಾ ಅದಕ್ಕೆ ಒಪ್ಕೊಂತೀನಿ. ಯಾಕಂದ್ರ ನಾವು ನಿಮ್ಮ ಅಪ್ಪಾರು ಅಂತಂಬ್ರ ಗತಿ ನಡ್ಕೊಂಡು ಹೋಗಿವ್ವ. ಬಾಯ್ ತುಂಬ ನೀವು ನನ್ನ ಕಾಕ ಅಂತ ಕರಿತೀರಿ. ಆ ಅಂತದ್ರಾಗ ನನ್ನ ಮಗ ಮಣ್ ತಿನ್ನೋ ಕೆಲಸ ಮಾಡ್ಯಾನ. ನನ್ನ ಮಗ ಎಂತ ಶಿಕ್ಷಣ ಕೊಡುವ, ನನ್ನ ಮನಸ್ಫೂರ್ತಿಯಾಗಿ ನನಗ ಸಂತೋಷ ಐತಿ.
ನೋಡ್ರಿ ಕಾಕರ, ತಗೊಂಡ್ ಹೋಗಿದ್ದು ಬಾಳ ತಗಂಗಿಲ್ರಿ. ಅವತ್ತ ಇವ್ ನಾನು ಅಲ್ಲೇ ಕಾಲಂಗ್ ತಗೊಂಡ್ ಹರಿಯಂಗ್ ಹೊಡೆದ್ ಬಿಡ್ತಿದ್ದೀನ್ರಿ. ಎದಕ್ ಬಿಟ್ಟಿನಿ? ನಿಮ್ಮ ಅಕ್ಕ ನೋಡ್ಕೊಂಡ್ ಬಿಟ್ಟು ಬಂದೀನ್ರಿ ನಾನು.
ನೋಡಿದೇನ್ಲೇ ಮಗನ, ಗಾ ನನ್ನ ಮರ್ಯಾದೆ ಕೊಟ್ಟು ನಿನ್ನ ಬಿಟ್ಟಳಕಿ. ಅಂತ ಹೆಣ್ಮಗಳಿಗೆ ಹಿಂಗತಿ ಮಾತಾಡಕ ಹೆಂಗಾರ ಮನಸ್ಸು ಬಂತ್ಲೇ ಮಗನ ನಿನಗ?
ಏ ಪಚ್ಚಪ್ಪ, ಅದೇನ ಚಂದ ಚಂದ ಹಾಡ ಹಾಡ್ತಿ ಅಂತಲ್ಲ ಯಪ್ಪ. ಹ್ಮ್ ಒಂದಿಟ್ ನಮ್ ಮುಂದಟ್ ಹಾಡ್ ತೋರಿಸಿಪ್ಪ. ಏಯಪ್ಪ, ನಮ್ಮ ಅಂಟಿ ಲಗ್ನ ಆಗೈತಿ, ಒಂದ್ ಕೂಸ್ ಐತಿ. ಆ ಪಾಪ ಆಕಿ ಗಂಡ ಬಿಟ್ಟು ಏನಂತೇಳಿ ಏನ ಅದನ್ನ ದುರುಪಯೋಗ ಪಡಿಸ್ಕೊಳಕ್ ಬಂದಿಯೇನ? ಅಣ್ಣ ತಮ್ಮ ಆ ಅಕ್ಕ ತಂಗಿ ಇವು ಏನೋ ಸಂಬಂಧಗಳ ಬೆಲೆನ ಗೊತ್ತಿಲ್ಲ ನಿನಗ? ಏಯಪ್ಪ, ಒಂದ ಹೊಟ್ಟೆ ಹುಟ್ಟಿದ್ರ ಆಟ ಅಣ್ಣ ತಂಗಿ ತಮ್ಮ ಸಂಬಂಧಗಳು ಹತ್ತಂಗಿಲ್ಲಪ್ಪ. ನಾವು ನಡ್ಕೊಳೋ ರೀತಿಯಾಗನು ಇರ್ತತಪ್ಪ. ಒಂದಿಟ್ಟು ರೀತಿ ರಿವಾಜ್ ಇಟ್ಕೊಂಡು ಬಾಯ್ ಮಾಡಕ್ಕಲ್ಲಿ. ಏ ನಿನ್ನ ನಿನ್ನ ಮಕಾಸಿ
ಏ ಚಂದ ಮಾತಾಡ್ಬೇ ನೀನು.
ಗಣಂದರ ಕೆಲಸ ಮಾಡಿ ಅಲ್ಲಿಯಪ್ಪ, ಚಂದಾಗ ಆತಿ ಎತ್ತಿ ಮಾತಿ ಹೇಳ್ತಿ ಬಾ ನಿನಗ.
ಮನ್ಯಾಗ ನಾಲ್ಕು ನಿಗ್ತೇನೆ ಮಗನ, ಮತ್ತ ಏರ್ದೋನೆ ಮಾತಾಡಕತ್ತಿ ಮಗನ ನೀನು?
ಏ ಅಣ್ಣ ಬಿಡು, ಬಿಡಿ ಬಿಡು ಬಿಡು ಬಿಡಿ ಅಣ್ಣ.
ನೋಡ್ಬೇಕಂಗಿ ಹೆಂಗ್ ಮಾತಾಡ್ತಾನ, ಮನ್ಯಾಗ ನಿಗಿಚ್ ಕರ್ಕೊಂಬಂದಿನಿ. ಆ ಮತ್ತ ಹೆಂಗ್ ಮಾತಾಡ್ತಾನ ನೋಡಿವ.
ಮಂದಿ ಮುಂದೆ ಎಲ್ಲ ಅಸಹ್ಯ ಮಾಡಕತ್ತಿಯಲ್ಲ ನಾನು. ಹಾ, ಹೊಟ್ಯಾದಾಗ ಹುಟ್ಟಿದ ಮಗ ಅಂತೇಳಿ ನೋಡ್ದ.
ಬಾಳ ಮಾತಾಡಿದೆ ಅಂದ್ರ ನೋಡು ಆಸೆವಾ, ಹಿಂದ ಮುಂದ ನೋಡಕ್ ಹೋಗ್ಬೇಡ್ಬಿ. ನಿಗುತ್ತ ಮಲ್ಲಪ್ಪ, ನಾನು ಕೃಗ ಏನೇನು ಅನ್ನಂಗಿಲ್ಲ. ಆ ಕಂಬ ಕಟ್ಬಿಡಿರಿ, ನಾ ಏನು ಮಿಸ್ಗಂಗಿಲ್ಲಪ್ಪ.
ನೋಡಪ್ಪ ಎಣ್ಣ, ಬಡದ್ರ ಬಡ್ದಂಗಲ್ಲ ತಿಳ್ಕೊಂಡು ಬಾಯ್ ಮಾಡಂತೇಳ ಅವಂಗ.
ಚುರ್ತ್ಯಾ, ನನ್ನ ಮ್ಯಾಲ ಏನಾರ ಒಂದಿಟ್ಟು ಗೌರವ ಇತ್ತಂದ್ರ, ಆ ನಿಮ್ಮಪ್ಪ ಅನ್ನೋದು ಏನಾರ ಒಂದಿಟ್ಟು ಗೌರವ ಉಳಿಸ್ಕೊಂಡಿದ್ದೆ ಅಂದ್ರ ಹೋಗು, ನಿಮ್ ತಂಗಿ ಕಾಲ್ ಹಿಡ್ಕೊ ಹೋಗು. ತಪ್ಪಾಗೈತಿ ಅಂತ ಕಾಲ್ ಹಿಡ್ಕೊ ಹಾಕಿದ.
ಹ್ಮ್, ನನ್ ತಪ್ಪಾಗೈತಿ.
ಹ್ಞೂ, ಕಾಲ್ ಹಿಡ್ಕೊ.
ನನ್ ತಪ್ಪಾಗೈತಿ.
ಇನ್ನೊಂದ್ ನಾಲ್ಕು ಓದಿಲ್ಲೇನ ತಂಗಿ ಅಂತ ಬಾಯ್ ತುಂಬ ಕರಿತಿ ಆಕಿನ.
ಯಾವ ತಂಗಿ, ನನ್ ತಪ್ಪಾಗೈತಿ.
ಹೇಳ ಹೇಳ ಅತ್ತಗ, ಭಾಷೆ ಅದಿ ಬಿಡು. ತಪ್ಪು ಮಾಡಿ ಕಾಲ್ ಹಿಡ್ಕೊಂಡ್ರ ಹೋಗಿರೋ ಮರ್ಯಾದೆ ಹೊಳ ಬರ್ತತನ.
ಶಾನೆ ಅದಿ. ಇನ್ನೊಮ್ಮೆ ನೋಡ್ರಿ ಚುರ್ಚ, ಇನ್ನೊಮ್ಮೆ ಈ ಊರಾಗ ಯಾರಿಗಾರ ಗಾ ಹಿಂಗತಿ ಕಾಡ್ಸಿದ್ದ ಕರೆ ಆತಂದ್ರ ಮತ್ ನೋಡಿಲ್ಲ, ಇಡೀ ಊರ್ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದು ಗಾ ನಾನು ಉಳ್ಳು ಶೆಡ್ ಕಟ್ಟಿಸ್ಬಿಡ್ತೀನಿ, ನೆನಪಿಟ್ಕೋ.
ಇಲ್ಲ ಆಳ್ಬೆ, ತಪ್ಪಾಗೈತೆ ನಂದು.
ಯಾವ ತಂಗಿ, ಇನ್ನೊಮ್ಮೆ ಹಿಂಗತಿ ಆಗ್ಲಾರ್ದಂಗ ನಾ ನೋಡ್ಕೊಂತೀನಂತ.
ಎನ್ನ ನಾನು ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಇಲ್ಲಿ ಹೇಳ್ಬೇ ತಂಗಿ.
ನೋಡೇನ, ಮಕ್ಕಳಿಗೆ ಸಣ್ಣೊಂದಿರ್ತ ಬೆಳೆಸ್ಬೇಕಾದ್ರ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸ್ಬೇಕೇನ. ಹಾ, ನಾವು ಸಣ್ಣೊಂದಿರ್ತ ಏನ್ ಮಾಡ್ತೀವಿ ಅಂದ್ರ, ಅವು ಮಕ್ಳು ಏನಾರ ತಪ್ಪು ಮಾಡಿರ್ತಾವಲ್ಲ, ಅವಾಗ ತಂದೆ ತಾಯಿ ಕುಂತ್ಕೊಂಡು ಚಪ್ಪಾಳೆ ಬಡದ್ ನಗ್ತೀವಿ. ಆಗ ನಕ್ಕಿದ್ದನ್ನ ಈಗ ಅನುಭವಿಸಕತ್ತೀರಿ ನೋಡಪ್ಪ ನೀವು. ಸಣ್ಣ ಇದ್ದಾಗ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾವಲ್ಲ, ಆವಾಗ ತಿದ್ದಿ ಬುದ್ಧಿ ಹೇಳಿದ್ರ ಇವತ್ತಿನ ದಿನ ಹಂಗೆ ಕಾಕಿದ್ ನಾವ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತೇಳಿ ಗಾದಿಲ್ಲ ಏನ? ಹಾ, ಆ, ಸಣ್ಣ ಸಣ್ಣ ಗಿಡ ಇದ್ದಾಗನ ಆಗನ ಅದು ಚಿಗುರು ಹೊಡಿತಿರ್ತತಿ. ಆಗ ಅದನ್ನ ಅದಕ್ಕ ಒಂದಿಟ್ಟು ಸಪೋರ್ಟಿಗೆ ಅದಕ್ಕ ಒಂದು ಅಡ್ಗೋಲ್ ಅಂತೇಳಿ ಒಂದು ಕಟ್ಗಿ ಇಟ್ಟು ಗಾ ಅದನ್ನ ಸೀದಾ ಹೋಗುವಂಗ ಮಾಡ್ತಾರ ಗಿಡನ. ಹಂಗ ನಾವು ಮಕ್ಕಳನ್ನ ಬೆಳೆಸ್ಬೇಕಾದ್ರ ಹಂಗತಿ ಬೆಳೆಸ್ಬೇಕಪ್ಪ.
ಹೌದು ತಂಗಿ, ನೀ ಹೇಳುದ್ರಾಗ ಸತ್ಯ ಐತಿವ. ನಾವು ಬರೀ ಬಾಳೆ ಬದುಕು ಅಂತೇಳಿ ನೋಡ್ಕೊಂತ ಅಡ್ಡಾಡೋರವ. ಇವ್ರವ್ವ ಇವನ್ನ ಪೊಲೀಸ್ ಬಿಟ್ಲವ. ಇವತ್ತಿನ ದಿನ ಪೊಲೀಸಿದ್ದಕ್ಕ ನೋಡು, ಗಾ ಹಿಂಗತಿ ಆಗ್ಬಿಟ್ಟ ನನ್ನ ಮಗ.
ಮಕ್ಕಳನ್ನ ತಿನ್ಸೋದ್ರಾಗ ಉಣ್ಸೋದ್ರಾಗ ಪೊಲೀಸ್ರಿ, ಆದ್ರೆ ಇಂಥದ್ರಾಗ ಪುಲ್ಸದನ ಕಾಕ?
ನಾನು ಅದನ್ನ ಅಂದಿನಪ್ಪ ಇವ್ರವ್ಗ, ಒಬ್ನ ಮಗ ಅದಾನ ಅಂತೇಳಿ ತಲೆ ಮ್ಯಾಗ ಇಟ್ಕೊಂಡು ಮೆರ್ಚಾಳಿಯಪ್ಪ. ಗಾ ಈಗ ಊರಿಗೆ ಹೆಮ್ಮರಿಯಾಗಿ ನೋಡಿವ.
ನೋಡು ಚುರ್ಚ, ಆಗಿದ್ದಾಗಿ ಹೋಗೈತಿ, ಇಲ್ಲಿಗೆ ಮುಗಿಸು. ಚಂದನ ಪದ್ಧತಿ ಕಲ್ಕೊ, ಚಂದಗ ಜೀವನ ಮಾಡಕ್ ಕಲ್ಕೊ. ನೋಡ್ ನಿಮ್ಮ ಅಪ್ಪರ್ನಾರ ನೋಡ್ ಕಲ್ಕೊ. ಆ ಹಗಲಿ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹೊಲ್ದಾಗ ಇಷ್ಟು ಕಷ್ಟ ಪಡ್ತಾರ ಕಾಕ. ಆದ್ರೆ ನೀ ಏನು ಮಾಡ್ತೀಯಪ್ಪ? ಅಗಸಿ ಕಟ್ಟ್ಯಾಕ ಕುಂತಂದು ಹಿಂಗೆ ಹೋಗಾರ್ನ ಬರಾರ್ನ ಅಂತೇಳಿ ಅವ್ರಿಗೆ ಅನ್ಯಾಯ ಇವ್ರಿಗೆ ಒಂದು ಅನ್ಯಾಯ ಅಂತೇಳಿ ಹಿಂಗತಿ ಕುಂತು ಬಿಡ್ತಿ. ಆ ಟೈಮ್ ಪಾಸ್ ಮಾಡೋ ಬದ್ಲಿ ಹೋಗಿ ನಿಮ್ಮ ಅಪ್ಪನ ಜೊತೆ ಕೈಗೂಡಿದ್ರೆ ಆಗಂಗಿಲ್ಲ ಹೊಲ್ದಾಗ.
ಯಪ್ಪ ಮಲ್ಲಪ್ಪ, ಚಲೋ ಮಕ್ಳನ್ನ ಪಡಿಬೇಕಂದ್ರಪ್ಪ ಪುಣ್ಯ ಮಾಡಿರ್ಬೇಕಪ್ಪ, ಪುಣ್ಯ ಮಾಡಿರ್ಬೇಕು. ನಿನ್ನಂತ ಮಕ್ಳು ಹುಡಿ ಪಡಿಬೇಕಂದ್ರ ಗಾ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು. ಆ ಏನ್ ಮಾಡುದಪ್ಪ, ನಾನ್ ಇಂಥ ಮಗನ ಪಡ್ದೀನಿ. ಗಾ ನೋಡಿಲ್ಲಿ, ಆ ಹಡ್ದಿದ್ದಕ್ಕ ನಮ್ಮ ಮರ್ಯಾದೆ ಹಿಂಗತಿ ಹಾರಾದಾಕಿದ್ನಪ್ಪ.
ನೋಡಿದ್ರಲ್ರಿ ಇವತ್ತಿನ ವಿಡಿಯೋ. ನಾವು ಸಣ್ಣೊಂದಿರ್ತ ಮಕ್ಕಳನ್ನ ಹೆಂಗ್ ಬೆಳೆಸಿರ್ತೀವಿ ಹಂಗತಿ ಬೆಳಿತಾವ್ರಿ ಮಕ್ಕಳು. ಮಕ್ಕಳು ಹುಟ್ಟಿ ಎರಡು ವರ್ಷದ ಮಟ್ಟ ಮಕ್ಕಳದು ಆ ಮೆದುಳು ಬೆಳವಣಿಗೆ ಆಗತ್ರಿ. ಎರಡು ವರ್ಷದಿಂದ ಎಂಟು ವರ್ಷದ ಮಟ್ಟ ಮಕ್ಕಳದು ಭೌತಿಕ ಬೆಳವಣಿಗೆ ಆಗತ್ತಂತ್ರಿ. ಆ ಟೈಮ್ನ್ಯಾಗ ಮಕ್ಕಳಿಗೆ ನಾವು ಏನ್ ಕಲಿಸ್ಕೊಡ್ತೀವಿ ಅದನ್ನ ಕಲ್ಕೊಂತಾರಂತ್ರಿ. ಆದಷ್ಟು ಆ ಹೊತ್ನ್ಯಾಗ್ರಿ ನಾವು ಮಕ್ಕಳಿಗೆ ಒಳ್ಳೇದನ್ನ ಕಲಿಸ್ಬೇಕು, ಒಳ್ಳೇದನ್ನ ಮಾತಾಡ್ಬೇಕು. ನಾವು ತಂದೆ ತಾಯಿ ಆ, ಹೆಂಗಿರ್ತೀವಿ ಮಕ್ಳು ಹಂಗತಿ ಬೆಳಿತಿರ್ತಾರ. ನಮ್ಮನ್ನ ನೋಡಿ ನಮ್ಮ ಮಕ್ಳು ಕಲಿತಿರ್ತಾರ. ಮಕ್ಕಳನ್ನ ಹಡಿದ್ರಷ್ಟ ಮುಗಿಯಂಗಿಲ್ರಿ ನಮ್ಮ ಕರ್ತವ್ಯ. ನಾವು ಮಕ್ಕಳಿಗೆ ದೇಶಕ್ಕೆ ಎಂತ ಒಳ್ಳೆ ಪ್ರಜೆನ ಕೊಟ್ವಿ ಅನ್ನೋದು ಮುಖ್ಯ ಆಗತ್ರಿ. ಸಣ್ಣ ವಯಸ್ಸಿನಾಗ ತಿದ್ದಿ ಬುದ್ಧಿ ಹೇಳ್ಬೇಕ್ರಿ. ನಾಳೆ ದೊಡ್ಡರಾದ್ಮ್ಯಾಗ ಈಗ ನೋಡ್ರಿ ಚುಚ್ಚಪ್ಪ ತಂದೆ ತಾಯಿನ ಬಂದು ಇನ್ನೊಬ್ರ ಆ ಮುಂದೆ ಬಂದು ತಲೆ ತಗ್ಸೋಂಗ ಮಾಡಿಬಿಟ್ಟ. ಮಕ್ಕಳ ಬೆಳವಣಿಗೆ ಒಳಗ ತಾಯಿದು ಬಹಳ ದೊಡ್ಡ ಪಾತ್ರ ಇರ್ತೈತ್ರಿ. ತಂದೆದ್ರು ಇರ್ತೈತ್ರಿ, ಆದ್ರ ತಾಯಿದು ಬಹಳ ಅಂದ್ರೆ ಬಹಳ ಮುಖ್ಯವಾದ ಪಾತ್ರ ಇರ್ತೈತ್ರಿ. ಆದಷ್ಟು ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡನ್ರಿ. ನಾವು ಒಳ್ಳೆ ಭವಿಷ್ಯ ರೂಪಿಸಿದ್ವಿ ಅಂದ್ರ ಮಕ್ಕಳು ಒಳ್ಳೆ ಪ್ರಜೆ ಆಗ್ತಾರ್ರಿ. ನನಗಿಷ್ಟು ಗೊತ್ತಿತ್ತು. ಇದ್ರೊಳಗೆ ನಾನು ಏನಾರ ತಪ್ಪು ಮಾಡಿದ್ನಂದ್ರ ದಯವಿಟ್ಟು ಕ್ಷಮಿಸ್ರಿ. ಈ ವಿಡಿಯೋ ಇಷ್ಟ ಆತಂದ್ರ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.